ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಮ್ಮ ಅಪ್ಪನ ಮನೆಯಲ್ಲಿ ಗಣಪತಿನ ಕೂರಿಸಿದಾರ. ಚೌತಿ ದಿನ ಕೂರಿಸಿದಾರ. ಆದ್ರೆ ನಾನು ಇವತ್ತು ಇಲಿವಾರ ಅಂತಾರೆ, ಇವತ್ತು ಎರಡನೇ ದಿನ ಇವತ್ತು ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ನೋಡ್ರಿ, ಸಾದಾ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿ ಗಣಪತಿನ ಕೂರಿಸಿದಾರ. ಇದು ಎಲ್ಲ ರೆಡಿ ಮಾಡಿದ್ದೀವಿ. ಈ ಮನೆಯಲ್ಲಿ ಎದಕ್ಕೆ ಎರಡು ಗಣಪತಿ ಅದ ಅಂದ್ರೆ, ಈ ದೊಣ ದೊಡ್ಡ ಗಣಪತಿ ನಾ ಅಪ್ಪ ತಂದಿದ್ದು, ಈ ಸಣ್ಣ ಗಣಪತಿ ನನ್ನ ಮಗನಿಗಾಗಿ ತಂದಿದ್ದು. ಯಾಕಂದರೆ ಅವನು ಕೂಡ ಒಂದು ಗಣಪತಿನ ತಂದ್ರೆ ನನಗೂ ಒಂದು ಗಣಪತಿ ಬೇಕು ಅಂತ ಹಠ ಮಾಡ್ತಾನೆ. ಅದಕ್ಕೋಸ್ಕರ ಮೂರು ವರ್ಷ ಆಯ್ತು, ಪ್ರತಿ ವರ್ಷವೂ ಎರಡೆರಡು ಗಣಪತಿನ ತರಕತ್ತಿದ್ವಿ. ಒಂದು ದೊಡ್ಡ ಗಣಪತಿ, ಒಂದು ಅವನಿಗಾಗಿ ಸಣ್ಣ ಗಣಪತಿ. ಈ ರೀತಿ ಮೂರು ವರ್ಷ ಆಯಿತು ಎರಡು ಗಣಪತಿನ ತರಕತ್ತೀವಿ. ಎರಡು ಗಣಪತಿನೂ ಒಮ್ಮೆಲೆ ನಾವು ವಿಸರ್ಜನೆಯೂ ಮಾಡ್ತೀವಿ. ಇವಾಗ ನಿನ್ನೆ ಗುದಗಿನ ಶಾವಿಗೆ ಮತ್ತು ಅನ್ನ ಬದ್ನಿಕಾಯಿ ಪಲ್ಯ ನೈವೇದ್ಯ ಮಾಡಿದರು. ಇವತ್ತು ಏನು ಮಾಡಿದ್ದಾರೆ ಅಂದ್ರೆ ಕರಿಗಡುಬು, ಬದನೆಕಾಯಿ, ಕೋಸಂಬರಿ ಮತ್ತು ಅನ್ನ ಇಷ್ಟನ್ನು ನೈವೇದ್ಯ ಮಾಡಿ ಕಾಯಿ ಹೊಡೆದು ಎಡೆ ಹಿಡ್ದಾರ. ಮತ್ತಿಲ್ಲಿ ಇವತ್ತು ಇಲಿವಾರ ಆಗಿದ್ರಿಂದ ಇಲಿಯಪ್ಪಗೂ ಸಮೇತ ಇದು ಬೆಲ್ಲ ಇರುತ್ತಲ್ಲ, ಬೆಲ್ಲ ಮತ್ತು ಇಲ್ಲ ಹೂರ್ಣ ಯಾವುದಾದ್ರೂ ಒಂದಾಗಿರ್ಬೋದು, ಅದರಲ್ಲಿ ಇಲಿಯಪ್ಪನ ಮಾಡ್ತೀವಿ. ಈ ರೀತಿಯಾಗಿ ಈ ರೀತಿಯಾಗಿ ಇಲಿಯಪ್ಪನ ಮಾಡಿ ಅದಕ್ಕೂ ಕೂಡ ಎರಡು ಕಡುಬನ್ನು ಇಟ್ಟು, ಎರಡಾದರೂ ಇಡ್ಬೋದು, ಐದಾದರೂ ಇಡ್ಬೋದು, ಇಟ್ಟು ನೈವೇದ್ಯ ಮಾಡಿ ದೇವರಿಗೂ ಕಾಯಿ ಹೊಡಿತೀವಿ. ಈ ನೈವೇದ್ಯ ಮಾತ್ರ ಹೊರಗಡೆನೇ ಇಡ್ತೀವಿ, ಯಾಕಂದರೆ ಇಲಿಯಮ್ಮ ಬಂದುಬಿಟ್ಟು ತಿಂದು ಹೋಗುತ್ತಾ ಅಂತೇಳ್ಬಿಟ್ಟು. ಇಲ್ಲಾಂದರೆ ಈ ಇವತ್ತಿನ ದಿನ ಇಲಿಯಪ್ಪಗೆ ಮಾಡಿ ನೈವೇದ್ಯ ಇಡಲಿಲ್ಲ ಅಂದರೆ ಮನೆಯಲ್ಲಿರೋ ಬಟ್ಟೆಗಳು ಮತ್ತು ದಾರ, ವಯರು, ಈ ರೀತಿ ಏನೇ ವಸ್ತು ಆಗಿರ್ಬೋದು, ಬಟ್ಟೆ ಆಗ ಆಗಿರ್ಬೋದು, ಅದು ಬರುತ್ತೆ, ಇಲಿ ಕಡಿತದೆ ಅನ್ನೋದೊಂದು ಬ ಮೊದಲಿಂದನೂ ಪದ್ಧತಿ ಐತಿ. ಅದಕ್ಕೋಸ್ಕರ ಇವತ್ತು ಇಲಿವಾರ ಅಂತೇಳಿ ಮಾಡಿ ಈ ರೀತಿ ನೈವೇದ್ಯ ಮಾಡ್ತಾರೆ. ನಮ್ಮ ನೇಕಾರ ಬಂಧುಗಳಲ್ಲಿ ಮನೆ ಮನೆಗಳಲ್ಲಿ ಈ ರೀತಿ ಇಲಿವಾರ ಅಂತೇಳ್ಬಿಟ್ಟು ಈ ರೀತಿ ಮಾಡ್ತಾರೆ. ಯಾಕಂದ್ರೆ ಮಗ್ಗ ಹಾಕಿರ್ತಾರಲ್ಲ, ಮಗ್ಗದಲ್ಲಿ ಇಲಿ ಬರಬಾರ್ದು, ಯಾವುದೇ ಎಳೆಗಳನ್ನು ಕತ್ತರಿಸ್ಬಾರ್ದು, ಕಡಿಬಾರ್ದು ಅಂತೇಳ್ಬಿಟ್ಟು ಇವತ್ತಿನ ದಿನ ಯಾರೂ ಮಗ್ಗ ಹೂಡಂಗಿಲ್ಲ. ನಮ್ಮ ಇಳ್ಕಲ್ಲೊಳಗೆ ಭಾಳ ಇರ್ತೈತಿ ನೇಕಾರ ಮಂದಿ ಮಗ್ಗಗಳೆಲ್ಲ. ಇಲ್ಲಿ ನಮ್ಮ ಮಸ್ಕಿಯಲ್ಲಿ ಸ್ವಲ್ಪ ಕ ಇಲ್ಲವೇ ಇಲ್ಲ. ಮಸ್ಕಿಯಲ್ಲಿ ಹುಡುಕಾಡಿದ್ರು ಒಂದು ಮಗ್ಗ ಸಿಗಂಗಿಲ್ಲ. ನಮ್ಮ ಮಸ್ಕಿಯಲ್ಲಿ ಯಾವುದೇ ಮಗ್ಗಗಳು ಸಿಗೋದೇ ಇಲ್ಲ. ಯಾಕಂದರೆ ಇಲ್ಲಿ ಮಗ್ಗ ಇಲ್ಲವೇ ಇಲ್ಲ. ಇಳಕಲ್ಲೊಳಗೆ ಮಾತ್ರ ಮಗ್ಗಗಳು ಎಲ್ಲಿ ಎಲ್ಲಿ ನೋಡಿದರೂ ಮಗ್ಗಗಳು ಬರ್ತಾವೆ. ಈಗಾದರೂ ನಮ್ಮ ತಾತವರು, ಸೋದರ ಮಾವನವರು ಎಲ್ಲರೂ ಮಗ್ಗಗಳಲ್ಲಿ ಸೀರೆಗಳನ್ನು ನೇಯ್ತಾರೆ.
ಇವತ್ತು ಸಾಯಂಕಾಲ ನಾವು ಗಣಪತಿನ ವಿಸರ್ಜನೆ ಮಾಡ್ತೀವಿ. ಸಾಯಂಕಾಲದ ವಿಡಿಯೋನೂ ಇರ್ತೈತಿ. ಸಾಯಂಕಾಲದ ವಿಡಿಯೋ ಜೊತೆಗೆ ನಾನು ಇದನ್ನು ಇದು ಮಾಡ್ತೀನಿ. ಮುಂದೆ ಇರ್ತದೆ ಸಾಯಂಕಾಲದ ವಿಡಿಯೋಗಳನ್ನು. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ಮೊದಲನೇ ಸರ್ತಿ ನನ್ನ ಚಾನಲ್ ನೋಡ್ತಾ ಇರೋದು ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ. ನನಗಿಲ್ಲಿ ಸಾವಿರ ಸಬ್ಸ್ಕ್ರೈಬರ್ ಆಗೋಕೆ ಬಂದೈತಿ, ಆದ್ರೆ ಇನ್ನೊಂದು ಸ್ವಲ್ಪ ಜನ ಬಾಕಿ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿರಿ, ನನಗೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಮುಂದೆ ಗಣಪತಿ ಸಾಯಂಕ ಸಾಯಂಕಾಲದ್ದು ಏನು ಇರುತ್ತಾ ವಿಸರ್ಜನೆ ಮಾಡೋದು, ನಾವು ಕೆನಾಲಿಗೆ ಹೋಗಿ ಗಣಪತಿನೇ ವಿಸರ್ಜನೆ ಮಾಡ್ಕೊಂಡು ಬರ್ತಾರೆ. ಅದ್ರದ್ದೆಲ್ಲ ವಿಡಿಯೋ ಹಾಕ್ತೀನಿ, ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ.
ಏಯ್, ಫೋನ್ ಬಂದ್ ಮಾಡ್ ಬರ್ರಿ.
ಅನಿಶ್ ಇಲ್ವಾ?
ಬೆಳ
ಸಾಕ್ ಬಾ. ಅನಿಶ್ ಇಲ್ವಾ?
ಅಪ್ಪ, ಫೋನ್ ತಗೊಂಡ್ಬಿಡು ಪಾಪ.
ಇಲ್ವಾ ಇಲ್ವಾ?
ನಾ ಇನ್ನೂ ಒಂದ್ ಜೋಡ್ಸಿಲ್ಲ.
ಸಾಕು. ಜೇಜು ಮಾಡು,
ಮತ್ತೆ ನೀ ಹಿಡ್ಕಂತೆ ಬೇಕಾದ್ರೆ ಹಿಡ್ಕ ಫೋನ್.
ಹ್ಞೂ ಹಾಕಿ ನಮಸ್ಕಾರ ಮಾಡು.
ಈ ಕಡೆ ಹಿಡ್ಕ, ಈ ಕಡೆ.
ಜೇಜು ಮಾಡು ಹಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡು.
ಏ ಹಾಯಿ ದೇವಪ್ಪ.
ಹಾಕಿ ಅದನ್ನ ಹಾಕಿ.
ಬಲಗೈಲೆ ಅನಿಶ್.
ಹಾಂ, ಹಾಕು. ಹ್ಞೂ, ನಮಸ್ಕಾರ ಮಾಡು.
ಸರಿ ಸರಿ, ಹಿಂದಕ್ಕೆ ಸರಿ. ಬೆಳಗ್ ಬರ್ರಿ ಹಂಗ.
ನಮಸ್ಕಾರ ಮಾಡು. ಹ್ಞೂ ಹ್ಞೂ, ನೀನು
ಏ, ನಾ ಬೆಳಗ್ಲೇನೆ?
ಹ್ಞೂ, ಬೆಳಗ್ ನೀ ಒಂದಿಟ್ಟು ಬೆಳಗ್.
ಬೆಳಗು.
ಅಲ್ಲ ತಡಿ, ಆಟ ಬರ್ತಾ ತಡಿ.
ಹ್ಞೂ, ಗಂಟೆ ಬಾರ್ಸ್. ಹ್ಞೂ, ಹಂಗೆ ಹಿಡ್ಕೊ.
ಕಳ್ಸಿ ಹಿಡ್ಕಮ್ಮಿ ಅದು ಇದ್ರದ್ದು.
ಈ ಕಡೆ ಸೈಡ್ ನಿಂದ್ರಪ್ಪ ಅನೀಶಾ.
ಯವ್ವ, ಒಂದ್ ಕೈ ಮಾಡ್ಬಾರ ತಾಯಿ, ದೊಡ್ಡರಂಗ ನಿಧಾನ ಮಾಡು.
ಮೆಲ್ಲ ಬಗ್ಕಮ್ಮಿ ಸ್ವಲ್ಪ.
ಹಾಂ, ಮಗ್ಗ ಬಗ್ಗತೈತಿ. ಆಗುರ್ಕ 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 ಆಗುರ್ಕ. ನಮಸ್ಕಾರ ಮಾಡಿ ಬಾ.
ಯವ್ವ, ಗಂಟೆ ಹಾಕಲ್ಲ.
ಹ್ಞೂ, ಬಾ ನೀನು. ಈ ಕಡೆ ಎಷ್ಟಕ್ಕೆ ಕಾಳ ಹಾಕಿ.
ಅದು ಬರೋದಿಲ್ಲ ಯಾರಿಗೂ.
ಏ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಹೊರಗೋರಿ ಅನಿಶಾ.
ಅಲ್ಲಿ ಅಕ್ಕ ಚುಚ್ಚು ಕಡಸ್ತಾವ.
ಹ್ಞೂ.
ಹೋಗಿ.
ನಾ ಚಕ್ರ ಬಾಣ ತಿಂತೀನಿ ಆಮೇಲೆ. ಚಕ್ರ ಬಾಣ, ಚಕ್ರ ಬಾಣ. ಹಾಕ. ಹಾಕ. ಕಿಡಿ!
ಏನಾತು?
ಸುಟ್ಕೊಂಡಿಲ್ಲ ಈ ಕಡೆ ಒಳ್ರಿ.
ತಡಿ, ಬೆಳಗಿಲ್ಲ.
ಆ ಕಳ್ಸ ಹಿಡ್ಕೊಳ್ಳಾರ್ದ
ಕಿಡಿ ನೋಡ್ ಬಾ ಇಲ್ಲಿ. ಅಯ್ಯೋ.
ಬೆಳಿಗಿಲ್ಲಲ್ಲ ಅಲ್ಲಿ
ಅಯ್ಯೋ, ಹತ್ಕೊಂಡ್ಬಿಡ್ತಾನಲ್ಲಿ.
ಕಾಣವಲ್ಲ.
ಕಿಡಿ ಒಯ್ಯತ್ತದು.
ಸ್ವಲ್ಪ ಮಕ್ಕ ಒಳಸಕ.
ಕಿಡಿ
ಹಾಂ, ಓಂ ಸುಮ್
ಮತ್ತೆ ಎದಕ್ಕೆ ಕಿಡಿ ಒಳಗ್ ಉಳಿಸ್ಬಿಟ್ರು.
ಏನಾಗಲ್ಲ.
ಒಳ್ರೆ ಅಂದ್ ಹಿಡ್ಕಂಡ ಈ ಕಡೆ ಒಳ್ಳ ಒಂದು ಮಂದಿ ಸೈಲೆಂಟ್ ಮಾಡ್ತಾ ನಾವು
ನೋಡಿ, ಏನ್ ನೋಡಿ.
ಆಂಟಿ ಒಳಗ.
ಮಾತಾಡ.
ಹೊರಗ ಹೊರಗ. ನೋ.
ಲೀವ್.
ಯಾರು ಹಿಡ್ಕೊಬೇಡ.
ಇಲ್ಲ, ನಾ ಫೋನ್ ಮಾಡ್ತೀನಿ ಅವ್ನು ಆಗ ಮಾಡೀನಿ, ರೆಡಿ ಆದಾಗ ಮಾಡ್ತೀನಿ ಬಾ ಅಂತ ಹೇಳಿ ಮಾಡ್ತೀನಿ.
ಮಾಡ್ಬಿಡು ಮತ್ತೆ.
ಹ್ಞೂ, ತಗೋ ಹಾಕ್ಯಾವ.
ತಮ್ಮ.
ಹ್ಞೂ.
ಗಟ್ಟಿಯಾಗಿ ಹಿಡ್ಕೋ, ಹೊಟ್ಟಿಗೆ ಹಚ್ಕೋ. ಹ್ಞೂ.
ಚಪ್ಪಲ್ ಬಿಡು ಅನುಷ, ಚಪ್ಪಲ್ ಎಲ್ಲಾರು ಜೆ ಜೆ ಚಪ್ಪಲ್ ಅವು ಬಿಟ್ಟು, ಚಪ್ಪಲ್ ಬಿಟ್ಟು ಹೋಗು, ಬೇಡಲ್ಲ ಚಪ್ಪಲ್ ಬಿಡು.
ಗಟ್ಟಿಯಾಗಿ ಹಿಡ್ಕೋ ಸಮ್ಮ.
ಜೆ ಜೆ ಚಪ್ಪಲ್ ಬಿಡು.
ಹ್ಞೂ, ನೀ ನಡಿ, ಅಲ್ಲಿ ಒಳ್ಳೆ ನಡಿ.
ಆ ಕಡೆ ಹಾಕು, ಜೆ ಜೆ ಬರುತ್ತೆ.
ಏನು ಬೇಡ.
ಹ್ಞೂ, ಹೋಗು ಹೋಗು.
ಏ ನಾಗಡ ಸೀದಾ ನಿಂದ್ರು.
ಗಂಟಿ ಬಾರ್ಸು.
ಹ್ಞೂ, ಗಂಟಿ ಬಾ.
ಬಾರ್ಸ್ರಿ, ಗಂಟೆ ಬಾರ್ಸ್ರಿ.
ಬರ್ಸ್, ಗಟ್ಟಿ ಬರ್ಸ. ಜೈ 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 ಗಣಪ.
ನಡಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಹೊಳ್ರಿ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ವಿಘ್ನೇಶ್ವರ ಪ್ರಚೋದಯಾತ್.
ಅದು ಬೇಡ, ಅದು ಬೇಡ.
ವಿಘ್ನೇಶ್ವರ ವಿಸರ್ಜನ ಪೂಜಾಂ ಕರಿಷ್ಯಾಮಿ.
ತಡಿಯಪ್ಪ.
ಹ್ಮ್, ಜ್ಯೋತಿ ಮಾಡು.
ಹಾ, ಅಲ್ಲಿ ಕೊಡ್ತೀನಿ ಬಾ ಆಮೇಲೆ. ಮೋರಾಯ ಗಣಪತಿ ಬಪ್ಪ ಮೋರಾಯ ಗಜಮುಖರೇ ಗಣಪತಿ ಬಪ್ಪ ಗಣಪತಿ ಬಪ್ಪ
ಬರ್ರಿ, ಹೋಗ್ರಿ ನೀವು. ಏ ಹಂಗ ನಡಿ.
ಗಣಪ ಅಣ್ಣ.
ಸಿದ್ದೇಶ್ವರ ಮಹಾರಾಜ್ ಕೋ ಜೈ, ಬಾಲಗಣಪತಿ ಮಹಾರಾಜ್ ಕೋ ಜೈ, ಶ್ರೀ ವಿಘ್ನೇಶ್ವರ ಮಹಾರಾಜ್ ಕೋ ಜೈ, ಬಾಲಗಣಪತಿ ಮಹಾರಾಜ್
ಜೈ. ಮೆಲ್ಲಕ್ ಹೋಗು. ಗಣಪ ನಾಲ್ಕು ಗಣಪತಿ ಇವ್ರು ಕೇಳಕ್ ಸಣ್ಣ ಕೇಳಾರ್ದು ತೋಟ ಕೇಳಕತ್ ನೋಡ್ಯವ. ಅಲ್ಲಿ ತನ ಹೋಗ.
ಜಯ ಅನ್ನಲೇ ಸಮ್ಮು.
ಗಣಪತಿ ಬಪ್ಪ ವಿಘ್ನೇಶ್ವರ ಮಹಾರಾಜ್ ಕೋ ಜೈ, ಗಣಪತಿ ಬಪ್ಪ ಮೋರಾಯ ಮುಂಡ ಪಲ್ಲ ಮೋರಾಯ ವಿಘ್ನೇಶ್ವರ ಮಹಾರಾಜ್ ಕೋ
ಇಲ್ಲಿ ಬಾ, ಇಲ್ಲೇ ಬರ್ತೀನಿ ಬಾ. ಅಣ್ಣ ಅನಿಶ ಅಣ್ಣ ಮೋರ ಅಣ್ಣ ಅಯ್ಯ ಅಂತಾರೆ.
ಹ್ಞೂ, ನಿಮ್ ದಡಪ್ಪ ಅಷ್ಟ ಅನ್ಬೇಕು. ಅಯ್ಯ, ಆ ಕಡೆ ಹೋಕ್ಕ ನಾನು ನಾನು ಇಲ್ಲಿ ಬ-
ಆ ಕಡೆ ನೀ.
ತಮ್ಮಿ ಮಹಾರಾಜ್ ಕೋ ಜೈ,
ಏಯ್.
ವಿಘ್ನೇಶ್ವರ ಮಹಾರಾಜ್ ಕೋ ಜೈ, ವಿಘ್ನೇಶ್ವರ ಮಹಾರಾಜ್ ಕೋ ಜೈ, ಗಣಪತಿ ಮಹಾರಾಜ್ ಕೋ ಜೈ, ಗಣಪತಿ ಬಪ್ಪ ಶಿವತಂದ್ರ.
ಹಾ, ತಂದಿ.
ಸುಮ್ಕುಂದ್ರ ನಿಶು.
நான் போடும் தாளம் என்னாலும் உன் பாதம்.
ಹೋಗ್ಬೇಡ, ಹೂವದವ ಬೈತಾರ ಅವ್ರು, ಸುಮ್ನಿರು.
ಅಲ್ಲಿ ಕತ್ತೀನಿ.
ಅಲ್ಲಿ ಒಕ್ಕಡಕ ನೀನು ಬೀಳ್ತಿದಿ, ಬೇಡ, ಬೈತಾರ ಅವ್ರು ಎಲ್ಲರೂ ಹೋದ್ರ. ಪೇಪರ್ ತೆಗೀರಿ, ಅದನ್ನ ಪೇಪರ್ ತೆಗೀರಿ.
ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವೋಪವಿಘ್ನೋಪಶಾಂತಯೇ
ಅಲ್ಲಿ ಪೂಜೆ ನೋಡಲ್ಲಿ, ಇಲ್ಲ ನೋಡ ಕಾಣ್ಸತ್ ನೋಡ್, ಪೂಜೆ ಮಾಡೋದು ಕಾಣ್ಸತ್ತಿಲ್ಲ?
ನಮಃ.
ಹಾ ನೋಡ
ಓಂ
ನೋಡಿಲ್ ನೋಡಿಲ್ಲಿ. ಚಿಂತು ಓಡಾಡ್ಬೇಡ ಸೈಡಿಗೆ,
ಓಂ ಯಜ್ಞಾಯ ನಮಃ. ಓಂ ಯಜ್ಞಾನ ಯತಮಯಂತ ದೀಪಾಂತರ ಮಂಗಲಭ್ಯಾಮ ಹರ ಹರ ಮಹಾದೇವ ಆಸನಂ ಸಮರ್ಪಯಾಮಿ.
ಈಶ್ವರ ಮಹಾರಾಜ್ ಕೋ ಜೈ.
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಮಹಾ. ಓಂ ಗಂ ಗಂ ಗಣಪತಯೇ ನಮಃ.
ಗಾಡಿ ಬರ್ತವಲ್ಲಿ.
ಓಂ ಗಂ ಗಂ ಗಣಪತಯೇ ನಮಃ. ಸಿದ್ಧಿವಿನಾಯಕ ವಿಘ್ನೇಶ್ವರ ಮೂಷಿಕ ವಂದಿಪ ಗಣೇಶ್ವರ. ಓಂ ಗಂ ಗಂ ಗಣಪತಯೇ ನಮಃ. ಓಂ ಗಂ ಗಂ ಗಣಪತಯೇ ನಮಃ. ಪಾಶಾಕುಶಧರ ವಿಘ್ನೇಶ್ವರ ಮೂಷಿಕ ವಂದಿಪ ಗಣೇಶ್ವರ. ಪಾಶಾಕುಶಧರ ಗಂ ಗಣಪತಯೇ ನಮಃ. ಓಂ
गणपति विद्यादया सागरा अज्ञानत्वहरो
ಜಯ ಮಂಗಲಭ್ಯಾ ನಮಃ. ಪಾರ್ವತೀಪತಿ ಹರ ಮಹಾದೇವ. ವಿಘ್ನೇಶ್ವರ ಮಹಾರಾಜ್ ಕೋ ಜೈ.
आराध्यं
ಜೈ.